ನಮ್ಮ ಪ್ರೀತಿಯ ಮಾವ ಬರ್ಲಿ, ಜೋರ ಚಪ್ಪಾಳೆ. ಬಾಳು ಬೆಳಗುಂದಿ ಅವರನ್ನ ವೇದಿಕೆ ಮೇಲೆ ಬರ್ಮಾಡಿಕೊಳ್ಳೋಣ. ಹೌದು, ಏ ಅಣ್ಣ ಕೊಡ್ರಿ, ಅಣ್ಣ ಕೊಡ್ರಿ, ಕೊಡ್ರಿ ಅಣ್ಣ, ತಡ್ರಿ ಅಣ್ಣ, ಕೊಡ್ರಿ ಅಣ್ಣ, ಹಿಂಗ್ಯಾಕ್ ಮಾಡಾತ್ರಿ?
ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದ ಹಮ್ಮೀರ, ಕುಡಿಮೀಸೆಯ ಸರದಾರ, ಕುಣಿತಾಳ ಕುಣಿತಾಳ ಖ್ಯಾತಿಯ ಬಾಳು ಬೆಳಗುಂದಿ ಅವ್ರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಪ್ರೀತಿಯ ಗಾಯಕರು ಬಾಳು ಬೆಳಗುಂದಿ ಅವರಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತನ ಗೈತಾ ಇದ್ದೇವೆ. ಬರ್ಲಿ ಜೋರಾದ ಚಪ್ಪಾಳೆ. ಅಣ್ಣ ಎಲ್ಲರಿಗೂ ಸ್ವಲ್ಪ ಪರಿಚಯ ಮಾಡ್ಕೊಂಡ್ ಬರ್ಲಿ. ಇತ್ತಿತ್ತಲೊಳಗೆ ಲಂಗಾದವಣಿ ಗೀತೆಯೊಂದಿಗೆ ಜನಮನ ಗೆದ್ದಿರುವಂತಹ
Thank you, thank you, thank you, thank you, thank you so much. ಆರಾಮದರಿ? ಬಾ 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 ಬಾ.
ಅಭಿಮಾನಿಗಳ ಜನಸಾಗರ.
ಭಾಳ ಅಂದ್ರ ಭಾಳ, ಭಾಳ ಅಂದ್ರ ಭಾಳ ಖುಷಿ ಕೊಟ್ರಿ ಇವತ್ತು ನೀವು. Thank you, thank you.
ಮಾರಿಗೆ ಪೌಡರ ತುಟಿಗೆ ಲಿಪ್ಸ್ಟಿಕ್ ಹಚ್ಕೊಂಡು ಹೊಂಟರ ಕಣ್ಮುಂದ, ನನ್ನ ನೋಡಿರ ಹಿಡಿಬೇಕು ಗೆಳೆಯ ನಿಮಗ ಮೈಯಾಗ ಬಳಸುಂದ. ಹೋಗುತ್ತಾನೋ ಹುಡುಗ ಹೋಗುತ್ತಾನೋ, ಪಪ್ಪಿದೆ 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 ಪಾರೋಲ ಪಾರೋಲ, ಪಪ್ಪಿದೆ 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 ಪಾರೋಲ ಪಾರೋಲ. ಹೇ ಪ್ರೇಮಲೀಲಾ, ಹೇ ಪ್ರೇಮಲೀಲಾ, ಹೇ ಪ್ರೇಮಲೀಲಾ, ಹೇ ಪ್ರೇಮಲೀಲಾ. ಪಪ್ಪಿದೆ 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 ಪಾರೋಲ ಪಾರೋಲ, ಪಪ್ಪಿದೆ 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 ಪಾರೋಲ ಪಾರೋಲ. ಹೇ ಪ್ರೇಮಲೀಲಾ, ಹೇ ಪ್ರೇಮಲೀಲಾ, ಹೇ ಪ್ರೇಮಲೀಲಾ, ಹೇ ಪ್ರೇಮಲೀಲಾ.
ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ,
ಯಾವಾಗ?
ಅಷ್ಟೊಂದು ಸೊಕ್ಕೇನ
ಇಲ್ಲ ಇಲ್ಲ.
ಬಗರಿ ನಿನಗ ಅಷ್ಟೊಂದು ಸೊಕ್ಕೇನ, ನಿನಗೇನ ಬಂಗಾರ ಹತ್ಯಾದೇನ, ನಿನ್ನವನ ನಿನಗೇನು ಬಂಗಾರ ಹತ್ಯಾದೇನ, ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಅಷ್ಟೊಂದು ಸೊಕ್ಕೇನ ಹುಡುಗಿ ನಿನಗ ಅಷ್ಟೊಂದು ಸೊಕ್ಕೇನ, ನಿನಗನ ಬಂಗಾರ ಹತ್ಯಾದೇನ, ನಿನಗನ ಬಂಗಾರ ಹತ್ಯಾದೇನ, ನಿನಗನ ಬಂಗಾರ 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 ನಿನಗನ ಬಂಗಾರ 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 ನಿನಗನ ಬಂಗಾರ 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 ತ್ಯಾದೇನ, ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ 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 ನಿನಗನ ಬಂಗಾರ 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 ಬಂಗಾರ.
ನೀ ಏನ ಬಂಗಾರ ಕೊಡ್ತೀಯೇನ ನನಗೇನ ಬೆಳ್ಳಿ ಕೊಡ್ತೀಯೇನ? ನೀ ಏನ ಬಂಗಾರ ಕೊಡ್ತೀಯೇನ ನನಗನ ಬೆಳ್ಳಿ ಕೊಡ್ತೀಯೇನ? ಬಂಗಾರ ಕೊಡ್ತೀಯೇನ ನನಗೇನ ಬೆಳ್ಳಿ ಕೊಡ್ತೀಯೇನ? ನೀ ಏನ ಬಂಗಾರ ಕೊಡ್ತೀಯೇನ ನನಗ ಬೆಳ್ಳಿ ಕೊಡ್ತೀಯೇನ?
ಏ
ಬಂಗಾರ ಕೊಡ್ಸಕ ಬೆಳ್ಳಿ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿ ಕೊಡ್ಸಕ ಅತ್ತಿ ಮಗನೇನ, ನೀ ಏನ ಮಾವನ ಮಗನೇನ?
ಏ ತಡಿಯೋ, ಏ ತಡಿಯೋ ತಡಿಯೋ ತಡಿಯೋ. ಹಾ ಮುಂದೆ ನೀನ ಹೇಳ್ಬಿಡು
ನೀ ಏನ್ ಸಮ್ಲಾಕ ಏನ, ನೀ ಏನ ಶಾರೂಖ್ ಖಾನ ಏನ, ನೀ ಏನ ಸಲ್ಮಾ ಖಾನ ಏನ, ನೀ ಏನ ಶಾರೂಖ್ ಖಾನ ಏನ?
ಅಣ್ಣ. ಈಗ ಕೇಳ, ಪಿನ್ ಟು ಪಿನ್ ಕ್ಲಿಯರ್ ಹೇಳ್ತೀನಿ ಕೇಳ.
ಹಾ ಹೇಳ, ಹಾ ಹೇಳ, ಹಾ ಹೇಳ.
ಬಂಗಾರ ಕೊಡ್ಸಕ ಬೆಳ್ಳಿ ಕೊಡ್ಸಕ ಈಕೆನ ಅತ್ತಿಯ ಮಗಳೇನ, ನೀಯನ ಮಾವನ ಮಗಳೇನ, ನನ್ನ ಕಟಗೊಂತೀಯೇನ, ಇಲ್ಲ ಇಟ್ಕೊಂತೀಯೇನ, ಬಂಗಾರ ಕೊಡ್ಸಕ ಬೆಳ್ಳಿ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿ ಕೊಡ್ಸಕ ಅತ್ತಿಯ ಮಗಳೇನ ಮಾವನ ಮಗಳೇನ, ವರ್ಷ ನನ್ನ ಕಟ್ಟಗೊಂತೀಯೇನ ಇಲ್ಲ ಇಟ್ಕೊಂತೀಯೇನ, ನನ್ನ ಕಟ್ಟಗೊಂತೀಯೇನ ಇಲ್ಲ ಇಟ್ಕೊಂತೀಯೇನ. ಹಾ ಬೆಳ್ಳಿ ಬಗರಿ.
ಹತ್ತೈತಿ ದಂಡಿ ಬಿಚ್ಚನಿನ ಗುಂಡಿ,
ಆಹಾ ರೆಡಿನ ಐತ್ ನಮ್ಮ ಹುಲಿ. ಬಾನ ಬಾನ ಬಾನ.
ಬಾಯಾಗ ಇಡತೀನ ಹುಂಡಿ, ಎಷ್ಟರ ಐತಿ ನಿನ್ನ ತಿಂಡಿ?
ಹತ್ತೈತಿ ತಂಡಿ ಬಿಚ್ಚಲಿನ ಗುಂಡಿ, ಬರಗಡತೇನ ಉಂಡಿ, ಎಷ್ಟರ ಐತಿ ನಿನ್ನ ತಿಂಡಿ. ಹೌದಾ? ಹೊಡ ಮತ್ತ.
ಓ
ಏ ಎಷ್ಟು ಮಾಡಿದ್ರ ಏನೈತಿ? ಹುಡುಗಿಯರ ಮನಸ್ಸು ಹೆಂಗದ ಗೊತ್ತನ್ರಿ?
ಹೆಂಗೈತಿ ಹೇಳ? ಹಾ, ಹೆಂಗೈತಿ ಹೇಳ?
ಅಗಸಿ ಬಾಗ್ಲಿದ್ದಂಗ.
ಓಯ್,
ಟಿಪ್ಪರ್ ಹಾಯ್ತಾವು, ಟ್ರ್ಯಾಕ್ಟರ್ ಹಾಯ್ತಾವು, ಲಾರಿನೂ ಹಾಯ್ತಾವು. ಆದ್ರೆ ಹುಡುಗರ ಮನಸ್ಸು ಹಂಗಿಲ್ಲ.
ಅಣ್ಣ, ಸೈಕಲ್ಲು ಆಯ್ತಾವ.
ಅದು ಸಣ್ಣಂಗ ಮೊದಲ ಹಾದು ಹೋಗಿರ್ತೈತಿ. ಆದ್ರೆ ಹುಡುಗರ ಮನಸ್ಸು ಹಂಗಿಲ್ಲ. ಒನ್ ವೇ ಹೈವೇ ಇದ್ದಂಗ ಒಂದೇ ಗಾಡಿ ಆಯ್ತೈತಿ.
ಇಲ್ಲ ಇಲ್ಲ, ನಮ್ಮ ಮನಸ್ಸ ಸ್ವಚ್ಛವಾದ ಮನಸ್ಸ. ಗುಡಿ ನಿಮ್ಗ ಪೂಜಾ ಮಾಡ್ತೀವಿ ಇಟ್ಕೊಂಡ ಪೂಜಾ.
ಏಸ್ ಮಂದಿಗೆ ಮಾಡಿ ಈಗ?
ಏ ಇಲ್ಲ, ಒಬ್ರಿಗೆ ನಿಯತ್ತಾಗಿ ಲವ್ ಮಾಡಿ ಒಬ್ರಿಗೆ ನಾವು ಸ್ಥಾನ ಕೊಟ್ಟಿರ್ತೀವಿ ನಾವು.
ಏ ನಿನ್ನವನ ನಿಮ್ಮವ್ರು ನೀವು ನಿಯತ್ತಾಗಿ ಲವ್ ಮಾಡಿದ್ರೆ ಉತ್ತರ ಕರ್ನಾಟಕದಾಗ ನಮ್ಮ ಪರಸೋಣ್ಣ ಇರ್ತಿರ್ಲಿಲ್ಲ, ಬಾಳೋ ಮಾಮ ಇರ್ತಿರ್ಲಿಲ್ಲ, ಮಾಳೋ ಮಾಮ ಇರ್ತಿರ್ಲಿಲ್ಲ, ಈ ಜಾನಪದ ಲೋಕನೇ ಇರ್ತಿರ್ಲಿಲ್ಲ. ಮತ್ತ
ಏನ ಚಂದ ಜಾಡಸ್ತೀರಿ.
ನೀವು ಮಾಡಿದ ಮೋಸಕ್ಕೆ ಇವತ್ತು ಉತ್ತರ ಕರ್ನಾಟಕದಾಗ ನೊಂದ ಪ್ರೇಮಿಗಳ ಪರವಾಗಿ ನಮ್ಮ ಜಾನಪದ ಪ್ರೇಮಿಗಳು ಹುಟ್ಟುಕೊಂಡಾರ ಇವತ್ತ.
ನೀವು ಬಟ್ ಹೇಳ್ಕೊತೀರಿ ಬಾಯಿ ತುಂಬಾ, ಬಟ್ ನಾವು ಮನಸ್ಸೊಳಗ ಕೊರಗ್ತಿರ್ವಿ, ನಾವು ಹೇಳ್ಕೊಳಂಗಿಲ್ಲ ಅಷ್ಟ.
ಆದ್ರೆ ನನಗೊಂದು ಹೆಮ್ಮೆ ಐತಿ.
ಸೌಂಡ್ ಕಮ್ಮಿ ಮಾಡೋಣ ಯಾಕೋ?
ಏ ನೀನ್ ಬಿಡು, ನಿನ್ನ ಬಿಡು.
ನಿನ್ನ ಬಿಡ, ನಿಮ್ಮ ಅಕ್ಕನು ಬಿಡ.
ಏ ಮೈಲಾರಿ ಬಾಯ್, ನನಗೊಂದು ಹೆಮ್ಮೆ ಐತಿ. ಗೋಪಾಲ್ ಸರ್ ಬರ್ರಿ, ನನಗೊಂದು ಹೆಮ್ಮೆ ಐತಿ. ಎಲ್ಲರೂ ಇಲ್ಲಿ ಎಷ್ಟು ಮಂದಿ ಹುಡುಗರು ಇರ್ಲ, ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ನಿಮ್ಮ ಲವರ್ಗಳು ಎಲ್ಲರೂ ನಿಮಗ ನೋವು ಕೊಟ್ಟು ಹೋಗಿರ್ಬೋದ.
ಆಹಾ,
ನನ್ನ ಲವರ್ ನನಗೆ ಬದುಕ ಕೊಟ್ಟು ಹೋಗ್ಯಾಳ.
ಅದಕ್ಕೆ ಹೇಳೋದ್ರಿ, ಪ್ರೀತಿಗೋಸ್ಕರ ನಾವು ಕುಡಿದು ಸಾಯೋದಕ್ಕಿಂತ ಅವ್ರವ್ರ ಅವ್ರ ಮುಂದೆ ಬೆಳೆದ ನಿಂತು ತೋರಿಸಿ ಗಣ ಮಕ್ಕಳಾಗ್ಬೇಕ ನಾವ. ಇವ್ರೇನ್ರಿ ಮತ್ ನಾನು ಬಾಯಿ ಐತಿ ಸುಮಾರು.
ಎಷ್ಟು ಉದ್ಧಾರ ಮಾಡ್ತೀವಿ ನೋಡು, ಬಾಯಿ ತುಂಬಾ ಇವಾಗೇ ಹೇಳಿದ್ರ ಎಷ್ಟು ಉದ್ಧಾರ ಮಾಡ್ತೀವಿ ಅಂತ.
ಯವ್ವ, ನೀವು ರಗಡು ಊರು ಉದ್ಧಾರ ಮಾಡಿರಿ. ಬೇಕಾದ್ರೆ ಸದ್ದ ಸಾಹೇಬ್ರು ಇಲ್ಲೇ ಅದಾರ. ಸಾಹೇಬ್ರನ್ನ ಬೇಕಾದ್ರೆ ಒಂದು ಮಾತು ಕೇಳಿ ನಾನು. ಪೊಲೀಸ್ ಸ್ಟೇಷನ್ನಾಗ ಅತಿ ಹೆಚ್ಚು ಲಪಡ ಆಗಿವ್ರು ನಮ್ಮ ಹುಡುಗರು ಅದಾವು, ಹುಡುಗ್ಯಾರು ಒಂದು ಕೇಸ್ ಇಲ್ಲ ಅಲ್ಲಿ.
ಅಷ್ಟ ಯಾಕಣ, ನಿಜವಾಗ್ಲು ಲವ್ ಮಾಡಿದ್ರೆ ಹೆಂಗ ಮಾಡಬೇಕಪ್ಪ ಅಂತಂದ್ರೆ ಒಂದು ಇತಿಹಾಸ ಐತಿ.
ಹಾ ಸರ್,
ಪರ್ಸೋನ ಬಾಳೋನ ನಿಮ್ನೆಲ್ಲ ನೋಡಿದ್ರೆ ನೆನಪಾಕೈತಿ.
ಸರ ದಯವಿಟ್ಟು
ಲವ್ ಮಾಡ್ದಕ್ಕೆ 10 ವರ್ಷ ಕೈ ಕೊಟ್ಟು ಹೋಗಿ 10-11ನೇ ವರ್ಷಕ್ಕಿಂತ ದೊಡ್ಡ ಜಾತ್ರೆ ಒಳಗ ಇಂಥ ಆರ್ಕೆಸ್ಟ್ರಾದೊಳಗ ಮ್ಯಾಗ ಸ್ಟೇಜ್ ಮ್ಯಾಗ ಪರ್ಸೋನ ನಿಮ್ಮನ್ನ ಎಲ್ಲ ನೋಡಿ ಅಕ್ಕಿ ಹೊಟ್ಯಾಗ ಹೆಂಗ ಮಾಡ್ಬೇಕಂದ್ರ.
ಆಕಿನ ಮಕ್ಕಳು ಅವ್ರು ಹೋಗ ಅನ್ಬೇಕು ಏನತ್ತ, ಮಮ್ಮಿ ಮಮ್ಮಿ ಇವನೇ ನಮ್ಮ ಪಪ್ಪ ಆಗಿದ್ರು ಮಸ್ತ್ ಆಕಿತ್ತು ನೋಡತ್ತೆ.
ಆಹಾ, ಅವನ್ ಗೊತ್ತಿಲ್ರಿ ಮೊದಲ ಆಗ್ಯಾನ ಅನ್ನೋದು.
ಅದಕ್ಕೆ ಹೇಳಿದ್ರಿ ನಮ್ಮ ಮೈಲಾರನ ಅವಾಗ ಅವಾಗ ಹೇಳ್ತಾನ, ಹುಡುಗರ ಕೈಯಾಗ 1,40,000 ಐಫೋನ್ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕೈತಂತ.
ಆಹಾ,
ಹುಡುಗರ ಕೈಯಾಗ 1,40,000 ಐಫೋನ್ ಮೊಬೈಲ್ ಕೊಟ್ರೆ ಮೊಬೈಲ್ ಸ್ಕ್ರೀನ್ ಹಾಳಾಕೈತಂತ.
ಹೌದು
ಅದೇ 1,40,000 ಇಂತ ಹುಡುಗಿಯರ ಕೈಯಾಗ ಕೊಟ್ರ ನಮ್ಮಂತ 20 ಹುಡುಗರ ಜೀವನನ ಹಾಳಾಕೈತಂತ.
ಉದ್ಧಾರ ಮಾಡ್ತೀವಿ ನಾವು, ಉದ್ಧಾರ.
ಅಪ್ಪಿ, ಇವತ್ತ ಮುಳವಾಡಾಗ ಮಂದಿ ಭಾಳ ಕುಡೈತಿ.
ಹೌದು ಹೌದು, ಕೂಡೈತಿ ಕೂಡೈತಿ.
ಎಷ್ಟು ಮಂದಿ ಉದ್ಧಾರ ಮಾಡಿ ಈಗ
ಇಲ್ಲ, ನಮ್ಮ ಹುಡುಗಗ್ ನಾವು ಉದ್ಧಾರ ಮಾಡ್ತೀವಿ ಅಂತ ಹೇಳ್ದೆ.
ಅಣ್ಣ? 1990 1940ರಿಂದ 2024ವರೆಗೂ ಎಲ್ಲಾ ಪಿಕ್ಚರ್ಗಳನ್ನ ತೆಗೆದು ನೋಡ್ರಿ. ಕನ್ನಡ ತಗೋರಿ, ಹಿಂದಿ ತಗೋರಿ, ಎಲ್ಲಾ ಇಂಗ್ಲಿಷ್ ತಗೋರಿ, ಎಲ್ಲಾ ಫಿಲಮ್ನೊಳಗು ಹುಡುಗ ಹುಡುಗಿ ಮೋಸ ಆಗಿ ಇನ್ನೊಬ್ಬನು ಮದುವೆ ಆದ ಇಷ್ಟೇನದ ವಿನಃ ಹುಡುಗ ಬಿಟ್ಟು ಇನ್ನೊಬ್ಬಕ್ಕೆ ಮದುವೆ ಆಗೋ ಇಷ್ಟೇನ ಇಲ್ಲ ಎಲ್ಲಾ ಪಿಕ್ಚರ್ನಾಗ. ಬೇಕಾದ್ರೆ ನೋಡ್ರಿ ನೀವು ಕ್ಲೈಮ್ಯಾಕ್ಸ್ ವರೆಗೆ ಪಿಕ್ಚರ್.
ಇನ್ನೊಂದ್ ನೋಡಿ ಏನ, ಎಡ್ಡೆಡ್ ಎಡ್ಡೆಡ್ ಮೇಂಟೈನ್ ಮಾಡ್ತಾರ, ಅದು ಪಿಕ್ಚರ್ ನೋಡಿ ಏನ.
ನಾವು ಗಂಡ್ಮಕ್ಳು
ಆ ಸೋಮೇರ್ರೆ, ನಮ್ಮ ಹೆಣ್ಮಕ್ಳು ಬಂದಾರ ನೋಡ್ರಿ, ಒಂದ್ ಕೈ ನೋಡ್ಕೋರ ಹಿಂಗ್ ಮಾಡಿದ್ರ.
ಅಪ್ಪಿ, ನಾವು ಗಂಡ್ಮಕ್ಳದೀವಿ.
ಹಾ, ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು, ನಾವಿದ್ರ ಮನೆ ಬೆಳಕು.
ಹಾ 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 ಏನ ಒಟ್ಟು ಲೈಟ್ ಆರಿಸೋಣ, ಕೈ ಮುಗಿದ್ನಿ. ಒಟ್ಟು ಲೈಟ್ ಆರ್ಸು, ಒಂದು ಬಿಡಬೇಡ, ಆರ್ಸ್. ಬೆಳಕು ನಿಮ್ಮವನು ಬೆಳಕು.
ಆಕ್ಚುಲಿ ನಾನು ಏನ್ ಹೇಳಕ್ ಬಂದೆ ಅಂತಂದ್ರ, ಮನಿ ಮನಿ ದೀಪ
ನನಗೆ 12 ಹೇಳ್ಬೇಡ, ಬೆಳಗೀಗ ಎಲ್ರಿಗೆ ಕಾಣುವಂಗ ಬೆಳಗು.
ಬೆಳಗ್ಬೇಕಾ, ನಾ ಅಂದಿದ್ದು ಮನ್ಯಾಗ ದೀಪ ಹಚ್ತೀವ ಅಂತ ಹೇಳಿ.
ಏಸ್ ಮನೆಗೆ ದೀಪ ಹಚ್ಚಿ ಬಂದಿ ಈಗ?
ಏ ಇಲ್ಲಪ್ಪ, ನಮ್ಮ ಹಾರ್ಟ್ ಪವಿತ್ರ ಅದು, ನಿಮ್ಮ ಹಾರ್ಟ ಚೈನಾ ಬಜಾರ್ ಇದ್ದಂಗ.
ಅವ್ವ ಆ ಇಲ್ಲಿ ಬಂತು ನೋಡ್ ಪ್ಲಸ್ ಪಾಯಿಂಟ್, ನಿಮ್ಮ ಹಾರ್ಟ್ ಬಿಗ್ ಬಜಾರ.
ಏ ಇಲ್ಲ ಇಲ್ಲ, ನಿಮ್ಮ ಹಾರ್ಟ್ ಚೈನಾ ಬಜಾರ್.
ಅಪ್ಪಿ, ಚೈನಾ ಬಜಾರದೊಳಗೆ ಹೋಗಿ ಬಾ. ಒಬ್ಬ ಕಡು ಬಡತನದಲ್ಲಿಂದ ಹಿಡ್ಕೊಂಡು ಶ್ರೀಮಂತ ಆಗರ್ಭ ಶ್ರೀಮಂತರವರೆಗೂ ಚೈನಾ ಬಜಾರ್ದಾಗ ಸಸ್ತಾ ಮಾಲ್ ಕೊಟ್ಟು ಕಳಿಸ್ತೀವಿ ನಾವು. ಯಾರಿಗೆ ಭೇದ ಭಾವ ಮಾಡಂಗಿಲ್ಲ. ನಿಮ್ಮವ್ರು ನಿಮ್ಮ ಮನಸ್ಸು ಬಿಗ್ ಬಜಾರ್ ಇದ್ದಾಗ ಬರೇ ರೊಕ್ಕ ಇದ್ದ ರಟ ಒಳಗೆ ಹೊಕ್ಕಾರಲ್ಲಿ. ನಮ್ಮಂತ ಬಡವ್ರಿ ಒಳಗೆ ಹೋಗೋದೇ ಇಲ್ಲ ಅವರಲ್ಲಿ. ಹೌದಿಲ್ಲ ಅಣ್ಣ? ಕರೆ ಐತಿಲ್ರಿ ಅಣ್ಣ? Thank you, thank you so much. ಇನ್ನೂ ಭಾಳ ಐತ್ ಬಾ, ಬೆಳತನ ಐತ್ ನಿಂದ.
ಅಭಿ ಪಿಕ್ಚರ್ ಬಾಕಿ ಹೇ, ಜಸ್ಟ್ ಟ್ರೇಲರ್. ಅಕ್ಕ
ಅಕ್ಕ ಹಾ ಅವ ಅಣ್ಣ
ಯಾವಾಗಳ ಸ್ವಲ್ಪ ಕೈ ಹತ್ರ ನೋಡೋಣ, ಕಾಣಿಸ್ಲಿ ಅವ್ರಿಗೆ.
ಅಕ್ಕಾರ ಅವರ ಇನ್ನೊಮ್ಮೆನ?
ಅಕ್ಕರ ಅವರ
ಹಾ, ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದ್ರ ಬರ್ರಿ.
ಕುರ್ಕುರಿ ಅದಾವೇನ್ರಿ?
ನಿಮ್ ಗ್ಯಾಸ್ ಹತ್ಲಿಲ್ಲ ಅಂದ್ರ, ಸಣ್ಣ ಗುರಿತಿತ್ತಂದ್ರ ಫ್ರೀದಾಗ ಮಾಡ್ಕೊಟ್ಟು ಹೋತಾರ್ರಿ, ಕರ್ಕೊಂಡ್ ಹೋರಿ.
ಏಯ್ ದುಡ್ಡು ತಿಂತೀವೋ ನಿನ್ನವನು? ಯಾರಪ್ಪನ ಮನೆ ತುಡುಗು ಮಾಡಿ ತಿಂದಿಲ್ಲ ನಾವು.
ನಾವೇನ್ ಮಾಡ್ತೀವಿ, ನಿಮ್ ದುಡ್ದು ದುಡ್ದು ನಾವು ಹಾಕ್ತಿವಲ್ಲ ನಿಮಗ. ನಾನ ಮನ್ಯಾಗ ದುಡಿದ್ರೇನು ಹೊರಗೆ ದುಡಿದ್ರೇನು ಎಲ್ಲ ಒಂದೇ.
ನೀ ನಮಗ ದುಡ್ದಾಕ್ತೀಯ?
ಹಾ ಮತ್ತೆ ಹೆಂಗ ತಿತ್ತೀನಿ ನಾವು ಮಾಡಾಕ್ದಲ್ಲ ನೀ ತಿತ್ತಿಲ್ಲ.
ಆ ತಳ್ಳಿ ನಾವ್ ತಂದ್ ಹಾಕ್ಲಿಕ್ ನೀ ಏನ್ ಮಾಡ್ತಿದ್ದೆ ಬುಬ್ಬುನಿ?
ಹೌದಿಲ್ಲ ಕಕ್ಕ?
ನಾ ರೊಟ್ಟಿ ಮಾಡ್ಲಿಕ್ಕ ನೀ ಎಲ್ಲಿ ಹೋಗಿ ತಿಂದು ಬರ್ತಿದ್ದಿ?
ನಮ್ಮವ್ ಮಾಡ್ಯಾಕೇಳ, ನೀ ಈಗ ಬಂದು 3 ದಿನ ಅಂತ.
ಎಷ್ಟ್ ದಿನ ನೀ ದೊಡ್ಡ ಆಗೋತನ ಹತ್ತು ಕಡಿತನ ಯಾರು ಇರೋರು? ನಾವ್ ಇರೋರು.
ಅಪ್ಪಿ
ಹಾ,
ಇನ್ನೇಗರ ಹಾಡಿನ, ಸತ್ತವ್ರ ಜೋಡಿ ಯಾರು ಸಾಯುದಿಲ್ಲ ಅಂತ.
ಏನಂತ?
21 ವರ್ಷ ಬ್ಯಾಚುಲರ್ ಜೀವನ ಕಳೆದು ಬಂದೇವು ನಾವು, ಇನ್ನು 20 ವರ್ಷ ಕಳೆಯಂಗಿಲ್ಲ.
ಓ, ಎಲ್ಲ ಮಾತಾಡ್ದಕ್ಕ ಅಷ್ಟೇ, ಮಾಡಿ ತೋರ್ಸಂಗಿಲ್ಲ ಯಾರು. ಹಾ,
ಯವ್ವ ನೀವು ಎಲ್ಲಿ ಬರ್ಬರ್ತಾ ಮುಂದೆ ಬರ್ತೀರಣ್ಣ? ದಯವಿಟ್ಟು ತಾಯಂದ್ರ ಕೂಡ್ರಿ ಅಣ್ಣ, ಕೊಡಕ್ ಜಾಗ ಆದ್ರ ಅನುಕೂಲ ಮಾಡಿ ಕೊಡ್ರಿ ತಾಯಿ ಅಣ್ಣ. ಒಂಚೂರು ಸರಿ ಅದ್ರಾಗ ಹತ್ತಾಗ ಇನ್ನೊಂಚೂರು ದಯವಿಟ್ಟು.
ಜೋರ ಚಪ್ಪಳ ತಟ್ಟಿ ಒಂದ್ಸಲ, ಒಂಚೂರ ಜೋರಾಗಿ ತಟ್ಟಿ ತಟ್ಟಿ.
ಯವ್ವ ಸಾಕು, ಕುಂದ್ರಾಕ ಜಾಗ ಇಲ್ಲ.
ನೋಡುನ ನೋಡುನ ಎಂತ ತ್ಯಾಗಮಯಿ ಅದಾರ ನಮ್ಮ ಹೆಣ್ಮಕ್ಳು, ನಿಮ್ ಗಂಡ ಮಕ್ಳಿಗೆಲ್ಲ.
ನೀವು ತ್ಯಾಗಮಯ ಯವ್ವ, ದಿನ ಬಸ್ನ ನೋಡ್ತೀವಿ, ಎಷ್ಟು ತ್ಯಾಗ ಮಾಡ್ತೀರಿ ನೀವು.
ಹೌದು ಹೌದು.